ನಮಸ್ಕಾರ, IPL kick ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇನ್ನು ನಿನ್ನೆ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಮುಖಾಮುಖಿಯಾಗಿದ್ರು. ಲಕ್ನೋ ಟೀಮ್ನ ಅವರ ತವರಲ್ಲೇ ಕೆಡವಿ ಹಾಕಿದ್ದಾರೆ ಪಂಜಾಬ್. ಈ ಕುರಿತು ಸಾಕಷ್ಟು ಮಾತಾಡೋಣ. ಇದರ ಜೊತೆ ಇವತ್ತು ನಮ್ಮ RCB ಮತ್ತು ಗುಜರಾತ್ ಟೈಟನ್ಸ್ ಮುಖಾಮುಖಿಯಾಗ್ತಿದ್ದಾರೆ. ಈ ಬಗ್ಗೆ ಕೂಡ ಸಾಕಷ್ಟು ಮಾತಾಡೋಕಿದೆ. ಮೊದಲನೇದಾಗಿ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ನ welcome ಮಾಡಿಬಿಡೋಣ. ಕ್ರೀಡಾ ವಿಶ್ಲೇಷಕರಾಗಿರುವಂತಹ ಮುಕುಂದ್ ಸರ್ ನಮ್ಮ ಜೊತೆ ಇದ್ದಾರೆ. Hello sir, welcome to the show. Yes sir. Yes sir, ಇನ್ನು ನಿನ್ನೆ ನಡೆದಂತಹ ಮ್ಯಾಚ್ ಲಕ್ನೋ ವರ್ಸಸ್ ಪಂಜಾಬ್. ಸೊ ಅವರ ಹೋಮ್ ಗ್ರೌಂಡ್ನಲ್ಲೇ ಲಕ್ನೋ ಅವ್ರನ್ನ ಸೋಲಿಸಿದ್ದಾರೆ ಪಂಜಾಬ್. ಸೊ ಹೇಗಿತ್ತು ಸರ್ ನಿನ್ನೆ ಮ್ಯಾಚ್?
ಒಂದು ರೀತಿ ಹೇಳಬೇಕು ಅಂದರೆ, ಅದೇ ಕ್ರಿಕೆಟ್ ಭಾಷೆಯಲ್ಲಿ ಹೇಳೋದಾದರೆ ಸೂಸೈಡ್ ಅಂತಲೇ ಹೇಳಬೇಕು ನಿನ್ನೆ ಮ್ಯಾಚು. ಯಾಕಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ಸೆಕೆಂಡ್ ಇದರಲ್ಲಿ ಅಷ್ಟು ಕಾನ್ಫಿಡೆಂಟನ್ನು ತೋರಿಸಿದ್ರು ಸನ್ರೈಸರ್ಸ್ ಮೇಲೆ, ನಾವು ಚೇಸ್ ಮಾಡೇ ಹೊಡಿತೀವಿ ಅನ್ನೋ ಥರ. ಸೊ ಅಷ್ಟಾದ್ಮೇಲೂ ಕೂಡ ಮತ್ತೆ ಹೋಮ್ ಗ್ರೌಂಡಲ್ಲಿ ಬಂದು ಸೋಲ್ತಾರೆ ಅಂದರೆ, ಅದು ಈ ಮಟ್ಟಕ್ಕೆ ಸೋಲ್ತಾರೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಿ, ಲಕ್ನೋನ ಒಂದು ನಾವು ಇಡೀ ಮ್ಯಾಚನ್ನು ನಾವು ರಿವ್ಯೂ ಮಾಡ್ತಾ ಹೋದರೆ ಏನು ತಪ್ಪುಗಳು ಮಾಡ್ತು ಅಂದರೆ, ಫಸ್ಟ್ ಆಫ್ ಆಲ್ ಅದೇ ಹೇಳಿದ್ವಲ್ಲ, ಓಪನಿಂಗ್ ಪಾರ್ಟ್ನರ್ಶಿಪ್ ಎಲ್ಲಿ ಬ್ರೇಕ್ ಆಗುತ್ತೋ ಅಲ್ಲೇ ಎಲ್ಲ ಎಲ್ಲ ಆಟಗಾರರ ಮೇಲೂ ಪರಿಣಾಮ ಬೀಳುತ್ತೆ. ಥರ್ಡ್ ಪೊಸಿಷನ್, ಫೋರ್ತ್ ಪೊಸಿಷನ್ ಎಲ್ಲ. ಸೊ ನಿನ್ನೆ ಅದು ಪರ್ಫೆಕ್ಟ್ ಎಕ್ಸಾಂಪಲು. ನೀವು ಬೇಕಾದ್ರೆ ಸ್ಕೋರ್ ಬೋರ್ಡನ್ನು ನೋಡಿ, ಲಕ್ನೋ ಸೂಪರ್ ಜೈಂಟ್ ಇದ್ರದ್ದು ಒಬ್ಬರು ಆಡಿದ್ರೆ ಇನ್ನೊಬ್ರು ಆಡಿಲ್ಲ, ಒಬ್ರು ಆಡಿದ್ರೆ ಒಬ್ರು ಆಡಿಲ್ಲ, ಆ ಥರನೇ ಬಂತು.
ಕೋಆರ್ಡಿನೇಷನ್.
ಕೋಆರ್ಡಿನೇಷನ್ನೇ ಇಲ್ಲ. ಸೊ ಅಲ್ಲಿ ಹೇಗೆ ಬರುತ್ತೆ ಅಂದರೆ, ಒಬ್ಬೊಬ್ಬರ ಮೇಲೇ ಅವ್ರು ಅಂದರೆ ಅವ್ರ ವೈಯಕ್ತಿಕ ಆಟವನ್ನು ಆಡಬೇಕಾಗಿತ್ತು. ಅಫ್ಕೋರ್ಸ್ ಇದ್ದೇ ಇರುತ್ತೆ, ಆಡಲೇಬೇಕು. ಬಟ್ ಒಬ್ಬ ಆಡುವಾಗ ಇನ್ನೊಬ್ಬ ಅದಕ್ಕೆ ಕೈ ಜೋಡಿಸ್ಲೇಬೇಕಲ್ವಾ? ಇಟ್ಸ್ ಅಲ್ಲಿ ಏನಾಗಿದೆ ಅಂದರೆ, ಚೈನ್ ಲಿಂಕ್ ಕಟ್ಟಾಗ್ತಾ ಹೋಗಿದೆ ಅಲ್ಲಿ ನಿನ್ನೆ. ಅವ್ರು ಸ್ಕೋರ್ ಹೊಡೆದಿರ್ಬೋದು. ಸೊ ಆದರೆ 170 ಕೂಡ ಅದು ತುಂಬ ಕಡಿಮೆನೆ ಇದರಲ್ಲಿ, IPL ಅಲ್ಲಿ. ಆ್ಯಂಡ್ ಇನ್ನೊಂದು ಹೇಳ್ತೀವಿ, ಪಿಚ್ಚು ನಾವು ನೆನ್ನೆ ಎಕಾನ ಸ್ಟೇಡಿಯಮ್ಮು ನಾವು ಫಸ್ಟೇ ಹೇಳಿದ್ವಿ ಬೌಲಿಂಗ್ ಸಹಕಾರಿ ಆಗುತ್ತೆ, ಬಟ್ 50-50 ಇದೆ ಅಂತ. ಸೊ 50-50 ಇದ್ದರೂ ಕೂಡ ನೋಡಿ, ಪಂಜಾಬ್ ಕಿಂಗ್ಸ್ ಅವ್ರು ಡ್ಯೂ ಫ್ಯಾಕ್ಟರ್ ಆಗಿರ್ಬೋದು, what ever ಆಗಿರ್ಬೋದು, ಬಟ್ ಛಲ ಅಂತಿದ್ರೆ ಅಂಥವ್ರು ಬ್ಯಾಟಿಂಗ್ ಆಡ್ಬೋದು. ಆಮೇಲೆ ನಾನು ಫಸ್ಟೇ ಹೇಳಿದ್ದೆ, ಲಕ್ನೋ ಸೂಪರ್ ಜೈಂಟ್ಸಲ್ಲಿ ಏನು ಫಾರಿನ್ ಪ್ಲೇಯರ್ಸ್ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ. ಅದರಲ್ಲೇ ಪುರನ್ ಚೆನ್ನಾಗಿ ಆಡಿದ್ದು. ಆದರೆ ಉಳಿದವರು ಯಾರು, ಅದರಲ್ಲಿ ಎಸ್ಪೆಷಲಿ ಮಿಶೆಲ್ ಮಾರ್ಚು, ಅವರು ಫಸ್ಟ್ ಓವರೇ ಇದಾಗ್ತಾರೆ ಅಂದರೆ, ಇವಾಗ ಯಾರೋ ಇನ್ಎಕ್ಸ್ಪೀರಿಯನ್ಸ್ಡ್ ಬ್ಯಾಟ್ಸ್ಮನ್ ಇದಾದರೆ ಅದನ್ನು ಓಕೆ ಅನ್ಬೋದು.
ಹೌದು. ಹ್ಮ್ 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 ಓಕೆ ಅನ್ಬೋದು, ಹೌದು.
ಆದರೆ ಮಾರ್ಷ್ ಅಂತ ಪ್ಲೇಯರೇ ಆ ಬಾಲ್ನ ಎದುರಿಸೋ ಕಾನ್ಫಿಡೆಂಟ್ ಇಲ್ಲದೆ ಔಟ್ ಆಗಿದ್ದು, 100% ಅಲ್ಲಿ ಬ್ರೇಕಪ್ ಆಗಿಬಿಟ್ಟಿರುತ್ತೆ.
ಹ್ಮ್ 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 ಅದೇ ಫಸ್ಟ್ ಶಾಕ್, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗು ಅದೇ ರೀತಿ ಆಡಿದ್ರು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ವಿಕೆಟು ಇದಾದರೂ ಕೂಡ, ಆದರೆ ನೆಕ್ಸ್ಟ್ 3 ಬ್ಯಾಟ್ಸ್ಮನ್ ನೋಡಿ, ಅವರು ಇನ್ನೂ ನೆಹಾಲ್ ಕೂಡ 43 ರನ್ ಹೊಡೆದ್ರಲ್ಲ.
ಹ್ಮ್ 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 ಹೌದು. ಹ್ಮ್
ಸೊ ಅವ್ರು ನೋಡಿ, ಅವರೇನು ಜಾಸ್ತಿ ಬಾಲುಗಳನ್ನು ತೊಗೊಂಡಿಲ್ಲ, ಕಡಿಮೆ ಬಾಲುಗಳಲ್ಲೇ ಜಾಸ್ತಿ ಸ್ಕೋರ್ ಮಾಡ್ತಾ ಇದ್ರಲ್ಲ.
ಹ್ಮ್ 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 ಹ್ಮ್
ಆದರೆ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಬ್ಯಾಟ್ಸ್ಮನ್ಗಳು ಯಾರೂ ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಓಕೆ, ಸೊ ಹಾಗಾಗಿ ನಾವು ಬಡೋನಿ ಬ್ಯಾಟಿಂಗನ್ನು ಕೂಡ ನಾವು ಹೊಗಳಬೇಕು, ಆದರೆ ಅದು ಇಂಪ್ಯಾಕ್ಟ್ಫುಲ್ ಆಗಿಲ್ಲಲ್ಲ ಲಕ್ನೋ ಇದಕ್ಕೆ.
ಹ್ಮ್ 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 ಹ್ಮ್
ಟಾಸನ್ನು ಗೆದ್ದಿದ್ದು ಕೂಡ ಪಂಜಾಬ್ಗೆ ಒಂದು ರೀತಿ ಹೆಲ್ಪ್ಫುಲ್ ಆಯಿತು.
ಹ್ಮ್ ಹ್ಮ್
ನಾವು ಈ ಇದರಲ್ಲಿ ನಾವು ಸೀಸನಲ್ಲಿ ನೋಡಿದ್ರೆ ಟಾಸ್ ಗೆದ್ದಂಥ ಟೀಮು ಹೆಚ್ಚು ಚೇಸಿಂಗೇ ತೊಗೊಂಡಿರೋದು, ಅದೇ ರೀತಿ ಗೆದ್ಕೊಂಡು ಬಂದಿರೋದು. ಸೊ ಇದೇ ಟೀಮನ್ನು ಇವತ್ತು ನಿನ್ನೆ ಪಂಜಾಬ್ ಕಿಂಗ್ಸ್ ಮಾಡಿದ್ದು. ನಾನು ಶ್ರೇಯಸ್ ಅಯ್ಯರ್ ಬಗ್ಗೆ ನಾವು ಮಾತಾಡಂಗೆ ಇಲ್ಲ.
ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ.
ಎಸ್, ಆಫ್ ಕೋರ್ಸ್. ಅಂಡ್ ಪ್ರಭಸಿಮ್ರನ್ ಸಿಂಗ್ ಕೂಡ ಅವ್ರು ನಿನ್ನೆ ಒಂದು ಸರ್ಪ್ರೈಸ್ ಗಿಫ್ಟ್ ಆಯಿತು. ಎಸ್, ಈ ಥರ ಅವರು ಕೂಡ ಶಾಕ್ ಕೊಡ್ತಾರ ಅನ್ನೋ ಥರ ಆಗೋಗ್ಬಿಟ್ಟಿರುತ್ತು. ಬಟ್ ಓವರ್ ಆಲ್ ನೋಡೋದಾದ್ರೆ ಲಕ್ನೋ ಸೂಪರ್ ಜೈಂಟ್ಸ್ನ ಅವ್ರ ಪ್ಲಾನಿಂಗ್ ಸರಿ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಮ್ಯಾಚ್ ಆದಮೇಲೆ ಮತ್ತೆ ಇನ್ನೊಂದು ಏನಾಗ್ತಿದೆ ನನ್ನ ಪ್ರಕಾರ ಅಂದರೆ, ಒಂದು ಮೇ ಬಿ 27 ಕೋಟಿ ಅದು ಪ್ರೆಷರ್ ಆಗ್ತಿದೆಯಾ ಅಂತ. ಅದು ಯಾವ ರೀತಿ ಆಗ್ತಾ ಇರುತ್ತಂದರೆ, ಸೆಲ್ಫಾಗಿ ಪ್ರೆಷರ್ ಬೀಳಬೇಕು. ನಾನು 27 ಕೋಟಿ ತೊಗೊಂಡಿದ್ದೀನಿ, ಆಡಬೇಕು ಅನ್ನೋದು. ನಾವು ಯುವರಾಜ್ ಸಿಂಗ್ ಕೂಡ 16 ಕೋಟಿಗೆ ಅದಕ್ಕೆಲ್ಲ ಹೋದಾಗ ಅವ್ರು ಯಾಕೆ ಫ್ಲಾಪ್ ಆಗ್ತಿದ್ರು ಅಂದರೆ ಅವ್ರು ಸೆಲ್ಫಾಗಿ ತಿಳ್ಕೊತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂದರೆ, ನಾವು ಮ್ಯಾಚ್ ಆದಮೇಲೆ ಏನಾಗ್ತಿದೆ ಅಂದರೆ ರಿಷಬ್ ಪಂತ್ಗೆ ರೆಡ್ ಹ್ಯಾಂಡಾಗಿ ಸಿಕ್ಕಾಕೋತಾ ಇದ್ದಾರೆ ಓನರ್ಗೆ. ನಿನ್ನೆ ಕೂಡ ಕಾಂಟ್ರವರ್ಷಿಯಲ್ ಮತ್ತೆ ಇದಾಗ್ತಿದೆ. ಅಂದರೆ ಮ್ಯಾಚ್ ಆದಮೇಲೆ ಯಾವತ್ತು ಒಂದು ಟೀಮಲ್ಲಿ ಮ್ಯಾನೇಜ್ಮೆಂಟ್ ಯಾವ ರೀತಿ ನಡ್ಕೋಬೇಕು ಅದನ್ನು ಲಕ್ನೋ ಸೂಪರ್ ಜೈಂಟ್ಸ್ ಲಾಸ್ಟ್ ಸೀಸನಲ್ಲೂ KL Rahul ವಿಚಾರದಲ್ಲಿ ಮಾಡ್ಕೊಂಡಿತ್ತು. ಇವತ್ತು ಇವಾಗ ಮತ್ತೆ ರಿಷಬ್ ಪಂತ್ ಮೇಲೆ ಬೀಳ್ತಾ ಇದೆ.
ಕೊಟ್ಟು ತಗೊಂಡಿದೀವಿ ಅಂತ ಒಂದು
ರಿಷಬ್ ಪಂತ್ ಯಾವತ್ತು ಲವಲವಿಕೆಯಿಂದ ಕಾಣಿಸ್ಕೊಂತಾರೆ. ನೀವು ಬೇಕಾದ್ರೆ ಟೀಮ್ ಇಂಡಿಯಾದಲ್ಲಿ ನೋಡಿ, ಅವ್ರು ತುಂಬಾ ಲವಲವಿಕೆಯಲ್ಲಿ ಇರ್ತಾರೆ. ಆದ್ರೆ ನಿನ್ನೆ ಒಂದು ಈ ಲಕ್ನೋ ಬಂದ್ಮೇಲೆ ಅವ್ರ ಮುಖದಲ್ಲಿ ನಾವು ಹೆಚ್ಚು ಸಂತೋಷನೇ ಕಾಣಲ್ಲ. ವಿನ್ ಆದ್ರೂ ಕೂಡ ಓಕೆ ಅನ್ನೋ ಮಟ್ಟಕ್ಕಿದ್ದಾರೆ. ಅಂದ್ರೆ ಅವ್ರಿಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಎಲ್ಲೋ ಪ್ರೆಷರ್ ಬೀಳ್ತಿದೆ ಅನ್ನೋ ಒಂದು ಅನುಮಾನ ಖಂಡಿತವಾಗೂ ಆನ್ ಸ್ಕ್ರೀನಲ್ಲೇ ಕಾಣಿಸ್ಕೊತಾ ಇದೆ ಅದೇ ಕಡೆ. ಸೊ ಇದು ಲಕ್ನೋ ಸೂಪರ್ ಜೈಂಟ್ಸ್ಗೆ ಸೋಲ್ಗೆ ನಿನ್ನೆ ಬಹುಮುಖ್ಯ ಕಾರಣಗಳಾಯಿತು ಅಂತ ನಾನು ಗ್ಯಾರಂಟಿ ನಂಬ್ತೀನಿ.
ಇನ್ನು ಪಂಜಾಬ್ ಅವರ ಪ್ಲಸ್ ಪಾಯಿಂಟ್ಸ್ ಏನಿತ್ತು ಸರ್ ನಿನ್ನೆ ಮ್ಯಾಚಲ್ಲಿ?
100%. ನೀವು ಇನ್ನೊಂದು ನಾವು ಇಂಡಿಯನ್ ಟ್ಯಾಲೆಂಟ್ಸ್ ಬಗ್ಗೆ ನಾವು ಇದು ಮಾಡೋಂಗಿಲ್ಲ. ಅದು ಎಸ್ಪೆಷಲಿ ಹರ್ಷದೀಪ್ ಸಿಂಗು ನೀವು 100 ವಿಕೆಟ್ಸ್ ತೆಗೆದಿದ್ರೆ ಫಾಸ್ಟೆಸ್ಟ್ ಆಗಿ T20ಯಲ್ಲಿ ಅಂದರೆ ಅವರ ಬೌಲಿಂಗ್ ಅಟ್ಯಾಕ್ ಹೇಗಿದೆ ಅಂತ ತಿಳ್ಕೊಳ್ಳಿ. ಆ್ಯಂಡ್ ಸ್ವಿಂಗ್ ಮಾಡೋದು, ಆಮೇಲೆ ಪ್ಲಸ್ ಅತಿ ದೊಡ್ಡ ಇದೇನಪ್ಪ ಅಂದರೆ ಹರ್ಷದೀಪ್ದು ಯಾರ್ಕರ್ಗಳು ಹಾಕೋದು. ಅವ್ರಿಗೆ ಬ್ಯಾಟ್ಸ್ಮನ್ಗೆ ಸ್ಲಾಗ್ ಓವರಲ್ಲಿ ಲಾಸ್ಟ್ ಓವರಲ್ಲಿ ಅವರು ಎರಡು ವೈಡ್ಗಳನ್ನು ಹಾಕಿದ್ರು ಕೂಡ ಆದರೆ ಟ್ಯಾಕಲ್ ಮಾಡಿದ್ದು ಮಾತ್ರ ಸ್ಲಾಗ್ ಓವರಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ T20ಯಲ್ಲಿ ಏನಾಗುತ್ತೆ ಅಂದರೆ ನೀವು 15, 16ನೇ ಓವರ್ ಮುಗೀತು ಅಂದರೆ ಎಲ್ಲರೂ ಇನ್ನು ಯಾರು TV ಚಾನಲ್ಲೇ ಇದು ಚೇಂಜ್ ಮಾಡಲ್ಲ. ಯಾಕಂದರೆ ಆವಾಗೆ ಸಿಕ್ಸರು ಫೋರ್ಗಳು ಬರೋದು ಅಂತ. ಬಟ್ ಅಂಥ ಟೈಮಲ್ಲೂ ಕೂಡ ಲಾಸ್ಟ್ ಓವರಲ್ಲಿ ರನ್ನುಗಳೇ ಕೊಡೋಕ್ಕೆ ಇದಾಗಲಿಲ್ಲ ಅವರು. ಹರ್ಷದೀಪ್ ಸಿಂಗ್ 43 ರನ್ ಏನೋ ಕೊಟ್ಟರು ಇಡೀ ಇನ್ನಿಂಗ್ಸಲ್ಲಿ, ಆದರೆ 3 ವಿಕೆಟ್ ಇದು ಮಾಡ್ಕೊಂಡ್ರಲ್ಲ, ಅದು ಪಂಜಾಬ್ ಕಿಂಗ್ಸ್ ವಿನ್ನಿಗೆ ಇದಾಯಿತು. ಆಮೇಲೆ ಉಳಿದಂಥ ಬೌಲರ್ಗಳಲ್ಲೂ ಕೂಡ ನಾವು ನೋಡಿದ್ರೆ ಅವ್ರು ಒಂದೊಂದು ವಿಕೆಟನ್ನು ಪಡ್ಕೊಬೋದ್ರಲ್ಲ, ಅದು ಒಂದೊಂದೇ ಒಂದೊಂದೇ ಅವರಿಗೆ ಲಕ್ನೋ ಸೂಪರ್ ಜೈಂಟ್ಸ್ಗೆ ಕಾನ್ಫಿಡೆನ್ಸ್ ತೆಗಿತಾ ಹೋಯಿತು. ಅಷ್ಟೇ ಅಲ್ಲದೆ ಅವ್ರ ಸ್ಕೋರ್ ಬೋರ್ಡು ನೋಡ್ತಾ ಹೋಗ್ತಿರ್ತಾರಲ್ಲ, ಅಲ್ಲಿ ಡಿಸಪಾಯಿಂಟ್ಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ, ವಿಕೆಟ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತ. ನಿನ್ನೆ ನಮಗೆ ಹೇಗೆ ಅನ್ನಿಸ್ತಾ ಇತ್ತು ಅಂತ, ರನ್ನಿಗಿಂತ ನಮ್ಗೆ ವಿಕೆಟ್ಗಳು ಬೇಗ ಬೇಗ ಹೋಗೋದು ಕಾಣಿಸ್ತಾ ಇತ್ತು ಲಕ್ನೋ ಸೂಪರ್ ಜೈಂಟ್ಸ್. ಆಮೇಲೆ ಪವರ್ ಪ್ಲೇಯಲ್ಲೇ ಅವರು ಅಷ್ಟೊಂದು ಇದಾಗಲಿಲ್ಲ. ಓಕೆ, ಆ್ಯಂಡ್ ಬಿಗ್ ಒಂದು ಎರಡು ಪಾರ್ಟ್ನರ್ಶಿಪ್ಸ್ ಅಷ್ಟೇ ಬಂತು ಲಕ್ನೋ ಸೂಪರ್ ಜೈಂಟ್ಸಲ್ಲಿ. ಸೊ ಅದು ಎರಡು ಬಿಟ್ಟರೆ ಇನ್ಯಾವುದೂ ಬರಲಿಲ್ಲ. ಸೊ ಹಾಗಾಮೇಲೆ ಬೌಲಿಂಗಲ್ಲೂ ಅವ್ರದ್ದೇನು ಅಂತ ಇದಾಗಲಿ, ಯಾಕಂದರೆ 8 ವಿಕೆಟ್ಗಳ ಜಯ ಅಂದರೆ ಟಿ20ಯಲ್ಲಿ ಯಾಕೆ ನಾವು 8 ವಿಕೆಟ್ ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀವಿ ಅಂದರೆ, ನೋಡಿ, ಟಿ20ಯಲ್ಲಿ ವೆರಿ ಸಿಂಪಲ್, ಅಲ್ಲಿ ಯಾರು ವೆಯ್ಟ್ ಮಾಡಲ್ಲ, ಬಾಲ್ ಬರ್ತಾ ಇರುತ್ತೆ, ಹೊಡಿತಾ ಇರ್ತಾರೆ. ಆವಾಗ ಮಿಸ್ ಆಗೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ನೀವು ಒನ್ ಡೇ ಟೆಸ್ಟಲ್ಲಾದರೆ ಅವ್ನು ಬಾಲ್ ಬಿಟ್ಟರೆ ಅವ್ನಿಗೇನು ತಲೆ ಕೆಡಿಸ್ಕೊಳೋದಿಲ್ಲ ಒಬ್ಬ ಬ್ಯಾಟರ್. ಆದರೆ ಟಿ20ಯಲ್ಲಿ ಬಾಲ್ ಬಿಟ್ಟರೆ ಅಂದರೆ ಅವ್ನು ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಹೊಡಿತಾ ಇರಬೇಕು. ಇಂಥ ಟೈಮಲ್ಲೂ ಕೂಡ ಒಳ್ಳೆ ಕರೆಕ್ಟಾಗಿರುವಂಥ ಒಂದೆರಡು ಮೂರು ಬಾಲ್ಗಳು ಹಾಕಿದ್ರೆ ಆರಾಮಾಗಿ ಅವ್ರಿಗೆ ಆಪರ್ಚುನಿಟಿ ಕ್ರಿಯೇಟ್ ಆಗ್ತಾ ಇತ್ತು ಆನ್ ಫೀಲ್ಡು. ಆರಾಮಾಗಿ ಕ್ಯಾಚು ಇಲ್ಲ ಬೋಲ್ಡು ಇಲ್ಲ ಯಾವುದಾದ್ರೂ ಒಂದು ವಿಕೆಟ್ ಆಗ್ತಾ ಇತ್ತು. ಸೊ ಹಾಗಾಗಿ ಕೇವಲ ಎರಡೇ ಎರಡು ವಿಕೆಟ್ ತೆಗೆದಿದ್ದಾರೆ ಅಂದರೆ ಅದನ್ನ 16.2 ಓವರ್ಸಲ್ಲಿ it's A Lucknow ಬ್ಯಾಟಿಂಗಲ್ಲೂ ಹೋಯಿತು, ಬೌಲಿಂಗಲ್ಲೂ ಹೋಯಿತು, 100%.
ಓಕೆ ಸರ್, ಇನ್ನು ರಿಷಬ್ ಪಂತ್ ಕ್ಯಾಪ್ಟನ್ ಆಗಿ ಎಲ್ಲಿ ಎಡುತ್ತಿದ್ದಾರೆ ಅಂತ?
ಸೊ ಅದೇ ಹೇಳೋದ್ನಲ್ಲ, ನಾನು ನಿನ್ನೆ ಅನಿಸಿದ್ದು ಅಭಿಪ್ರಾಯ ಕಾನ್ಫಿಡೆಂಟ್ ಆಗಿದೆ. ನಾನು ನಿನ್ನೆ ಡಿಸ್ಕಷನಲ್ಲೂ ಹೇಳಿದ್ದೆ, ಮೇ ಬಿ ಒಂದು ಅರ್ಧ ಶತಕ ಬಾರಿಸ್ಬೋದು ಇವತ್ತು ಅಂತ. ಯಾಕಂದರೆ ಹೋಮ್ ಗ್ರೌಂಡು ಬಂದಿರ್ತಾರೆ, ಆ ಪ್ರೋಮೋಗಳು ಕೂಡ ಅಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿದರು. ಸೊ ಮೇ ಬಿ ಮ್ಯಾನೇಜ್ಮೆಂಟ್ ಪ್ರೆಷರಿಂದ ಏನಾದರೂ ಅವ್ರೇನೋ ಒತ್ತಡ ಜಾಸ್ತಿ ಆಗ್ತಿದೆಯಾ, ಅವ್ರು ಯಾವತ್ತೂ ಈ ಥರ ಇಲ್ದಿರೋರು ಯಾಕೆ ಈ ಥರ ಬದಲಾಗಿದ್ದಾರೆ ಅನ್ನೋದೇ ನಮಗೆ ಒಂಥರ ಡಿಸಪಾಯಿಂಟ್ಮೆಂಟ್ ಕಾಣಿಸುತ್ತೆ. ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಸ್ಗೆ ಹೋಲಿಸಿದ್ರೆ ರಿಷಬ್ ಪಂತ್ ಮ್ಯಾನರಿಸಮ್ಮೇ ಬೇರೆ ಇದೆ. ಅವ್ರನ್ನ ಡೇ ಫಸ್ಟ್ ಮ್ಯಾಚಲ್ಲೇ, ಫಸ್ಟ್ ಇಡೀ IPL ಹಿಸ್ಟ್ರಿಗೆ ಅವ್ರು ಫಸ್ಟ್ ಮ್ಯಾಚ್ ಆಡಿದಾಗೆ ಅವರು ಸಿಕ್ಸರ್ ಹೊಡೆದಿದ್ದೆಲ್ಲ ನೋಡಿ ಎಲ್ಲರೂ ಹೇಳಿದರು, ಇವ್ರ ಫ್ಯೂಚರಲ್ಲಿ ಟೀಮ್ ಇಂಡಿಯಾಗೆ ಬಂದೇ ಬರ್ತಾರೆ ಫಸ್ಟ್ ಮ್ಯಾಚಲ್ಲಿ. ಸೊ ಅವ್ರು ಹೊಡೆದಿದ್ದು ಕೆಲವೇ 40-30 ರನ್ ಹೊಡೆದಿದ್ದು ಅವಾಗ ನನಗೆ ಜ್ಞಾಪಕ ಉಂಟು. ಬಟ್ ಆವಾಗೇ ಹೇಳಿದರು ರಿಷಬ್ ಪಂತ್ ಆ ಥರ ಆಟಗಾರ ಅಂತ. ಬಟ್ ಆ ಒಬ್ಬ ರಿಷಬ್ ಪಂತ್ ಇದು ಫಿಟ್ನೆಸ್ ಇದರಲ್ಲಿ ಅವ್ರು ಆಕ್ಸಿಡೆಂಟ್ ಆಗಿದ್ರು ಕೂಡ ಫಿಟ್ನೆಸ್ ಇದರಲ್ಲಿ ಅವೆಲ್ಲ ಓಕೆ, ಅದು ಕಮ್ ಬ್ಯಾಕ್ ಮಾಡೇ ಮಾಡಿರ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ. ಯಾಕಂದರೆ ಇವಾಗಲೂ ಅವರು ಹಿಟ್ಟಿಂಗ್ ಚೆನ್ನಾಗೇ ಇದೆ, ಆದರೆ ಕನೆಕ್ಟಿವಿಟಿ ಆಮೇಲೆ ಜಡ್ಜ್ ಬಾಲನ್ನು ಜಡ್ಜ್ ಮಾಡೋಕ್ಕೆ ಅವ್ರ ಕೈಯಲ್ಲಿ ಹಾಕ್ತಿಲ್ಲ ಅಂದರೆ ಮೋಸ್ಟ್ಲಿ ಫೋಕಸ್ ಚೇಂಜ್ ಆಗಿದೆ ಅವ್ರದ್ದು, ಎಲ್ಲೋ ಮೈಂಡಲ್ಲಿ ಏನೋ ಓಡ್ತಿದೆ ಅವ್ರಿಗೆ, ಫೋಕಸ್ಡ್ ಆಗಿಲ್ಲ.
ಅಷ್ಟೊಂದು ಫೋಕಸ್ಡ್ ಆಗಿಲ್ಲ.
ಸೊ ನಿನ್ನೆ ಇದರೆಲ್ಲ ನೋಡಿದಾಗ ಅಂತೂ ಎರಡರ ನೋಡಿದಾಗ ನಮಗೆ ಅನ್ನಿಸ್ತಾ ಇತ್ತು ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ. ಆ್ಯಂಡ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ ಅವ್ರು ಸಂಜೀವ್ ಗೋಯಂಕ ಮ್ಯಾಚ್ ಆದಮೇಲೆ ಅವ್ರು ಏನು ಮಾತಾಡ್ತಾರೆ, ವಾರ್ನಿಂಗ್ ಅಂತ ಕೊಟ್ಟಿರಲ್ಲ, ಬೇಗ ಎಚ್ಚೆತ್ಕೊಳ್ರಪ್ಪ ಅಂತಲೇ ಹೇಳಿರ್ತಾರೆ. ಬಟ್ ಅದು ಪ್ರೆಷರ್ ಆಗಿ ಶುರು ಆಗ್ತಾ ಇರುತ್ತೆ ಅವ್ರಿಗೆ. ಒಂದು ಕಡೆ ಟೀಮಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಡ್ರೆಸ್ ಏನೋ ಒಂದು ಇದ್ದೇ ಇರುತ್ತೆ, ಅದನ್ನು ಯಾರೂ ಬಾಯಿ ಬಿಡೋಕ್ಕಾಗೋದಿಲ್ಲ. ಬಟ್ ಅದು ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ ಡಿಸಪಾಯಿಂಟ್ಮೆಂಟ್. ಆ ಥರ ರಿಷಬ್ ಅಂತನ ನಾವು ಯಾವತ್ತೂ ನೋಡಬಾರ್ದು, ನೋಡಿಲ್ಲ, ನೋಡಬಾರ್ದು. ಬೇಗ ಅವ್ರು ಕಮ್ ಬ್ಯಾಕ್ ಮಾಡಿದ್ರೆ What ever, Lucknow super ಜೈಂಟ್ಸ್ಗೆ ಅಷ್ಟೇ ಅಲ್ಲ, ಈವನ್ ರಿಷಬ್ ಪಂತ್ಗೆ ಬೆಂಗಳೂರಲ್ಲೂ ಫ್ಯಾನ್ಸ್ ಇದ್ದಾರೆ. ಸೊ ಹಾಗಾಗಿ ಅವರನ್ನು ನಾವು ಈ ರೀತಿ ನೋಡೋಕ್ಕಿಂತ ಅವ್ರ ಹಳೆ ರಿಷಬ್ ಪಂತನ್ನು ನೋಡೋಕ್ಕೆ ನಾವು ಕಾಯ್ತಾ ಇದ್ವಿ.
ಎಸ್ ಸರ್, ಇನ್ನು ಇದಿಷ್ಟು ನಿನ್ನೆ ಮ್ಯಾಚ್ ಬಗ್ಗೆ ಆಯಿತು. ಇನ್ನು ಇವತ್ತು ನಮ್ಮ RCB ಮತ್ತು ಗುಜರಾತ್ ಟೈಟನ್ಸ್ ಮುಖಾಮುಖಿ ಆಗ್ತಿದ್ದಾರೆ, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ಈ ಬಗ್ಗೆ ಮಾತಾಡೋದಾದ್ರೆ ಸರ್, ಇನ್ನು RCB 2ಕ್ಕೆ 2 ಮ್ಯಾಚ್ ಕೂಡ ಗೆದ್ದಿದೆ. ಸೊ ಇವತ್ತು ಹೋಮ್ ಗ್ರೌಂಡಲ್ಲಿ ಆಡ್ತಿದ್ದಾರೆ ಫಸ್ಟ್ ಟೈಮ್. ಸೊ ಹೇಗಿರ್ಬೋದು ಸರ್?
100%. ನಾವು ನಿನ್ನೆ ಕೂಡ ಸ್ಟೇಡಿಯಂಗೆ ಹೋಗಿದ್ದೆ. ನಿನ್ನೆ ಪ್ರಾಕ್ಟೀಸ್ ನೋಡೋದಕ್ಕೆ ಸ್ಟೇಡಿಯಂ ಒಳಗಡೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಆದಾಗೂ ಒಂದು ಮ್ಯಾಚ್ಗೆ ಬರೋ ಅಷ್ಟು ಜನ ಕಾಣಿಸ್ತಾ ಇದ್ರು ಸ್ಟೇಡಿಯಂ ಆಚೆ, ಜಸ್ಟ್ ಪ್ರಾಕ್ಟೀಸನ್ನು ನೋಡೋದಕ್ಕೆ. ಆ ಪ್ರಾಕ್ಟೀಸ್ ಅಂತೂ ಯಾರು ಯಾರು ನಾವು ನಮಗೆ ಕಾಣಿಸಲ್ಲ, ವಿರಾಟ್ ಕೊಹ್ಲಿ ಎಲ್ಲಿದ್ದಾರೆ, ಇವರು ಈ ಟೀಮಲ್ಲಿ ಯಾರಿದ್ದಾರೆ ಅಂತ. ಸೊ ಅಂತ ಇದನ್ನ ನೋಡೋಕ್ಕೆ ಅಷ್ಟು ಜನ ಬಂದಿದ್ರು. ಅಂದರೆ ನೀವು ಅಂದ್ಕೊಳ್ಳಿ, ಒಂದು ಸೀಟ್ ಕೂಡ ಇವತ್ತು ಖಾಲಿ ಇರೋದಿಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸ್ಟಾರ್ಟಿಂಗಲ್ಲಿ ನಿಮಗೆ ಖಾಲಿ ಕಾಣಿಸ್ಬೋದು, ಬಟ್ ಯಾಕಂದರೆ ಎಂಟ್ರಿ ಆಗೋ ಸ್ವಲ್ಪ ಲೇಟ್ ಆಗಿರುತ್ತೆ. ಬಟ್ ಆಮೇಲೆ ಆಮೇಲೆ ನೋಡಿ ನೀವು ಬೇಕಾದರೆ ಒಂದು 8 ಗಂಟೆ ಟೈಮಲ್ಲಿ ಅದು ಹ್ಯೂಜ್ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಅದು ಆ ವೈಬೇ ಬೇರೆ, ಸ್ಟೇಡಿಯಂ ವೈಬ್ ಬೇರೆ. ಇದರಲ್ಲಿ ಏನಾದರೂ ಅಪ್ಪಿತಪ್ಪಿ ನಮ್ಮ ಟೀಮ್ ಒಂದಷ್ಟು ಪವರ್ ಪ್ಲೇಯಲ್ಲೇ ಸಿಕ್ಸರ್ ಬೌಂಡ್ರಿಗಳನ್ನ ತಂತು, ಒಂದು 60 ರನ್ಸ್ 6 ಓವರಲ್ಲಿ, ಫಸ್ಟ್ 6 ಓವರಲ್ಲಿ ಬಂತು ಅಂದರೆ ಅದನ್ನು ನೋಡೋಕ್ಕೆ ಮಜಾನೇ, ಎರಡು ಕಣ್ಣು ಸಾಲೋದಿಲ್ಲ, ಆ ಜೋಶೇ ಬೇರೆ ಇರುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಂಥ ವೈಬ್ ನನಗೆ ಗೊತ್ತಿರೋ ಪ್ರಕಾರ ಇಡೀ ವರ್ಲ್ಡಲ್ಲೇ, ನಾನು ಇಂಡಿಯಾದಲ್ಲೆಲ್ಲ ಇಡೀ ವರ್ಲ್ಡಲ್ಲೇ ಅಂಥ ವೈಬ್ಸ್ ಸಿಗೋದಿಲ್ಲ. ಮೇ ಬಿ ಫುಟ್ಬಾಲ್ ಮ್ಯಾಚ್ಗಳಲ್ಲಿ ಸಿಗುತ್ತೆ, ಬಟ್ ಅಷ್ಟು ಕ್ರೇಜು ಅಷ್ಟಿದು ಚಿನ್ನಸ್ವಾಮಿಯಲ್ಲಿ ಸಿಗುತ್ತೆ ಒಂದು. ಎರಡನೇದು, ಇವತ್ತಿನ ಮ್ಯಾಚು ಕಿಂಗ್ಸ್ ವರ್ಸಸ್ ಪ್ರಿನ್ಸ್. ನಿಮ್ಗೆ ಗೊತ್ತಿರಲಿ, 2023ನೇ ಇದರಲ್ಲಿ ಪ್ಲೇ ಆಫ್ಗೆ ಹೋದಂಥ RCBಯನ್ನು ಓಡಿಸಿದ್ದು ಇದೇ ಶುಭ್ಮನ್ ಗಿಲ್.
ಹ್ಮ್ ಓಕೆ.
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದಿರ್ತಾರೆ, 198 ರನ್ನೇನೋ ಹೊಡೆದಿರ್ತಾರೆ RCB. ಆ ಇದನ್ನು ಸ್ಕೋರನ್ನು ಕೂಡ ಮತ್ತೆ ಗಿಲ್ ಸೆಂಚುರಿ ಹೊಡೆದು RCBಯನ್ನು ಹೊರಗಡೆ ಹಾಕಿರ್ತಾರೆ.
ಹ್ಮ್ ಹ್ಮ್
ಸೊ ಆ ಒಂದು ಆದಮೇಲೆ ಲಾಸ್ಟ್ ಇಯರ್ ಅವ್ರು ಮತ್ತೆ ಇದು ಕೊಟ್ಟರು, ಟಾಂಗ್ ಕೊಟ್ಟರು RCB ಅವರು. ಸೊ ಮತ್ತೆ ಈ ಎರಡು ಟೀಮ್ಗಳೇ ಇವತ್ತು ಫಸ್ಟ್ ಇದರಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಸೊ ನನಗೆ ಇವತ್ತು ಅದೇ ಹೇಳಿದ್ನಲ್ಲ, ಶುಭ್ಮನ್ ಗಿಲ್ ವರ್ಸಸ್ ವಿರಾಟ್ ಕೊಹ್ಲಿ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್
RCB versus Gujarat Titans ಅನ್ನೋದಕ್ಕಿಂತ ನನಗೆ ನಾನು ಈ ರೀತಿಯನ್ನು ನೋಡ್ತೀನಿ.
ಇಂತ ಹಾಂ.
ಪ್ಲಸ್ ಏನಪ್ಪ ಅಂದರೆ ನಮ್ಮ ಇದಕ್ಕೆ ಹೋಲಿಸ್ಕೊಂಡ್ರೆ ಟೀಮಿಗೆ ಇವಾಗ ಸೀಸನಲ್ಲಿ ಅವ್ರದ್ದು ಸ್ವಲ್ಪ ವೀಕ್ ಇದೆ.
ಹ್ಮ್ ಹ್ಮ್
That is very good sign. ಯಾಕೆಂದರೆ ನಮ್ಮದು ಬ್ಯಾಟಿಂಗ್ ಎಷ್ಟು ಸ್ಟ್ರಾಂಗ್ ಆಗಿದೆಯೋ RCB ಟೀಮಲ್ಲಿ, ಬೌಲಿಂಗ್ ಟೀಮ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ, ತುಂಬ ಬ್ಯಾಲೆನ್ಸ್ಡ್ ಆಗಿದೆ.
ಒಂದು ಬ್ಯಾಲೆನ್ಸ್ಡ್ ಆಗಿದೆ ಎಲ್ಲದರ. ಹ್ಮ್ ಹ್ಮ್
ಆದರೆ ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಸಾಮರ್ಥ್ಯಕ್ಕೆ ತಕ್ಕ ಆಟವನ್ನು ಆಡಲ್ಲ, ಅದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ವಿರಾಟ್ ಕೊಹ್ಲಿ ಫಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ರು, ಆಮೇಲೆ ಸೆಕೆಂಡ್ ಮ್ಯಾಚಲ್ಲಿ ಸ್ವಲ್ಪ ಸ್ಲೋ ಆಗಿದ್ದಾರೆ.
ಹ್ಮ್ ಹ್ಮ್
ಬಟ್ ಅದೇ ರೀತಿ ಸ್ಲೋ ಆಗಬಾರ್ದು.
ಹ್ಮ್
ಓಕೆ, ಸೊ ಅದು ಮತ್ತೆ ಅವ್ರು ಏನಿದೆಯೋ ಅದನ್ನು ಆಟ ಆಡ್ಕೊಬಿಡ್ಬೇಕು. ಅಫ್ಕೋರ್ಸ್ ಅವ್ರಿಗೆ ಅಷ್ಟು ಫ್ರೀಡಮ್ ಇದೆ, ಅವ್ರಿಗೇನು ಯಾರು ಪ್ರೆಷರ್, ಅವ್ರನ್ನ ಕ್ವಶನ್ ಕೂಡ ಮಾಡಲ್ಲ. ಸೊ ಆ ಥರ ಇರುತ್ತೆ. ಆದರೆ ಅದೇ ರೀತಿ ಉಳಿದಂಥ ಆಟಗಾರರು. ಆ್ಯಂಡ್ ಇನ್ನೊಂದು ವೆರಿ ಗುಡ್ ಥಿಂಗ್ ನಮ್ಗೆ ಬರ್ತಾ ಇರೋದು ಅಂದರೆ ಫಿಲ್ ಸಾಲ್ಟು. ಸೊ ಅವರು ಕೂಡ ವಿರಾಟ್ ಕೊಹ್ಲಿಗಿಂತ ಫಾಸ್ಟಾಗಿ ಆಡ್ತಿರೋದು ಬೂಸ್ಟ್ ಅಪ್ ಮಾಡ್ತಾ ಇರುತ್ತೆ ಅಲ್ಲಿ ಆ ಮೂಮೆಂಟನ್ನು. ಸೊ ಹಾಗಾಗಿ ಈ ಒಂದು ಏನಾದರೂ ಇವರಿಬ್ಬರು ಏನಾದರೂ ಚೆನ್ನಾಗಿ ಆಡ್ಬಿಟ್ರೆ 100% ಹೇಳ್ತೇನೆ, RCBಗೆ ಗುಡ್ ಸೈನ್ ಇವತ್ತು. ಆ ಸ್ಟಾರ್ಟಿಂಗೆಲ್ಲ ಸಿಕ್ಬಿಡುತ್ತೆ, ಎಸ್ ನಮ್ಮದೇ ಇವತ್ತು ಮ್ಯಾಚು ಅಂತ.
ಓಕೆ ಸರ್, ಇನ್ನು ಮೊಹಮ್ಮದ್ ಸಿರಾಜ್ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಇಷ್ಟು ವರ್ಷಗಳ ಕಾಲ ಅವ್ರು RCBಲಿದ್ರು, ಇವತ್ತು RCB ವಿರುದ್ಧನೇ ಆಡ್ತಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ಒಂದು ಎಮೋಷ್ನಲಿ ಅವರು ಒಂದು
ಯಾ, it's an ಅದು ಏನಾಗುತ್ತೆ ಅಂತ ಹೇಳ್ತೀನಿ, it's an natural. Okay, 100% Virat Kohli ಕಂಡ್ರೆ ತುಂಬ ಇಷ್ಟ, RCB team ಅಂದರೆ ತುಂಬ ಇಷ್ಟ. ಆದರೆ ನಾನು ಒಂದು ಸಣ್ಣ ಎಕ್ಸಾಂಪಲ್ ತೊಗೊತೀನಿ. ಟೈಮಲ್ಲಿ ಯಾರು ಅಪೋನೆಂಟ್ ಇರ್ತಾರೋ ಆನ್ ಫೀಲ್ಡ್ ಅಂತ ಅಂದರೆ ನಮ್ಮ ಕೆಲಸ ನಾವು ಬೌಲಿಂಗ್ ಮಾಡಬೇಕು, ಅವ್ರು ಬ್ಯಾಟಿಂಗ್ ಮಾಡಬೇಕು ಅಂತ ಬಂದಾಗ, ಇವಾಗ ಅಂದ್ಕೊಳ್ಳಿ ವಿರಾಟ್ ಕೊಹ್ಲಿಗೆ ಸಿರಾಜ್ ಬೌಲಿಂಗ್ ಮಾಡ್ತಾರೆ, ವಿರಾಟ್ ಕೊಹ್ಲಿ ಒಂದು ಫೋರ್ ಹೊಡೆದ್ರು ಅಂದರೆ ಸಿರಾಜ್ಗೆ ಬರುತ್ತಲ್ಲಿ ಟೆಂಪ್ಟ್ ಆಗ್ತಾರೆ, ನನಗೆ ಫ್ರೆಂಡ್ಲಿಯಾಗೆ ಬೇಕಾದರೂ ವಿಕೆಟ್ ತೆಗಿಯೋಕೆ ನೋಡ್ತಿರ್ತಾರೆ. ಇವಾಗ ರೋಹಿತ್ ಶರ್ಮಾಗೆ ಸಿರಾಜ್ಗೇನಿತ್ತು ಅಂಥದ್ದೇನಿಲ್ಲ, ಆದರೂ ಅವರು ಬೌಲಿಂಗ್ ಮಾಡಿದ ರೀತಿ ಇದೆಯಲ್ಲ ಸಿರಾಜ್ಗೆ, ಅದು ಸಖತ್ತಾಗಿತ್ತು ಬೋಲ್ಡ್ ಮಾಡಿ. ಸೊ ಪೈಪೋಟಿ ಅಂತೂ ಸಿರಾಜ್ ಕೊಟ್ಟೆ ಕೊಡ್ತಾರೆ. ಆಫ್ ಫೀಲ್ಡ್ ನೆನ್ನೆ ಕೂಡ ನಾವು ಸ್ಟೇಡಿಯಮಲ್ಲಿ ನೋಡ್ತಾ ಇದ್ರು, ಇಬ್ಬರು ಬಂದು ದೊಕ್ಕೊಂಡು. It's a light moment Chinnaswamy. ಅದು ಅಂಥ ಕ್ಷಣಗಳನ್ನ ನಾವು ನೋಡಿ ತುಂಬ ಯಾ, ಅದು ನಾವು ಫೋಟೋಗಳಲ್ಲೂ ನೋಡ್ತಿರ್ತೀವಿ, ಬಟ್ ರಿಯಲ್ ಆಗಿ ನೋಡೋ ಮೂಮೆಂಟೇ ಬೇರೆ ಇರುತ್ತೆ ಅದು.
ವೈರಲ್ ಬೇರೆ ಆಗಿದೆ.
It's a very good. But ಅವ್ರಿಗೆ ಇನ್ನೊಂದು ನಾವು ಪ್ರೊಫೆಷ್ನಲ್ ಹೇಳೋದಾದರೆ RCB ಅಂದರೆ ನಾವು ಈ ಪಿಚ್ ಚಿನ್ನಸ್ವಾಮಿ ಬಗ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಓಕೆ, ಸೊ ಆಮೇಲೆ ಅವ್ರು ಈ IPL ಸ್ವಲ್ಪ ಅಗ್ರೆಸಿವ್ ತೋರಿಸ್ತಿದ್ದಾರೆ, because ಅವ್ರು ನೆಕ್ಸ್ಟ್ ಟೀಮ್ ಇಂಡಿಯಾ ಕಮ್ ಬ್ಯಾಕ್ ಮಾಡಬೇಕು ಅನ್ನೋ ಹೋಪಲ್ಲಿದ್ದಾರೆ. ಸೊ ಹಾಗಾಗಿ ಇವಾಗಿನ ಇದರಲ್ಲಿ ಅವರು ಒಂದು ಫಿಟ್ನೆಸ್ ಕೂಡ ಕಾಪಾಡ್ಕೊಳ್ತಾ ಇದ್ದಾರೆ. ಅವ್ರು ಹೆಚ್ಚು ಪ್ರಾಬ್ಲಮ್ ಇತ್ತು ಫಿಟ್ನೆಸ್ ಮೇಲೇ, ಗಾಯಗಳಾಗ್ತಾ ಇತ್ತು. ಬಟ್ ಇವಾಗ ಅದನ್ನು ಅವರು ಇದು ರಿಟರ್ನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವಾಗ RCB ಮೇಲೆ ಅವ್ರು 100% ಇದನ್ನು ಕೊಟ್ಟೆ ಕೊಡ್ತಾರೆ performance. Result what may be, but 100% RCB ಅಭಿಮಾನಿಗಳಿಗೆ ಸಿರಾಜ್ ಏನೋ ವಿಕೆಟ್ ಪಡೆದ್ರು ಕೂಡ ಸಂತೋಷ ಪಡ್ತಾರೆ. ಬಟ್ ವಿರಾಟ್ ಕೊಹ್ಲಿನ ಸಿರಾಜ್ ಔಟ್ ಮಾಡಿದ್ರು ಕೂಡ ಖುಷಿ ಪಡ್ತಾರೆ, ಯಾಕಂದರೆ it's A friendly nature ಇದೆ ಅವರಿಬ್ಬರ ಮಧ್ಯೆ. ಸೊ it's A ಒಳ್ಳೆ, ನೀವು ಹೇಳ್ತೀವಲ್ಲ, ಆ ಒಬ್ಬ ಫ್ಯಾನ್ ಆಗಿ ಎಂಜಾಯ್ ಮಾಡೋದಿದೆಯಲ್ಲ ಸ್ಟೇಡಿಯಮಲ್ಲಿ, ನೀವು ಅಪೋನೆಂಟ್ನು ಕೂಡ ಲವ್ ಮಾಡ್ತೀರಾ. That is the biggest thing in the Chinnaswamy stadium. ನೀವು ಬೇರೆ ಇದ್ರಲ್ಲಿ ನೋಡೋಕ್ಕಾಗಲ್ಲ. ನೀವು ಚೆನ್ನೈ ಚೆಪಾಕ್ನಲ್ಲಿ ಹೋಗಿ RCBಯನ್ನು ಚೆನ್ನೈ ಫ್ಯಾನು ಇದು ಮಾಡೋದಿಲ್ಲ, ಆದರೆ ಅನಿಸುತ್ತೆ. ಆದರೆ ಚಿನ್ನಸ್ವಾಮಿಯಲ್ಲಿ ಹಾಗಾಗಲ್ಲ. ಅಲ್ಲಿ ಪ್ಯೂರ್ ಕ್ರಿಕೆಟನ್ನು ಎಂಜಾಯ್ ಮಾಡ್ತೀವಿ, ಕ್ರಿಕೆಟನ್ನು ಲವ್ ಮಾಡ್ತೀವಿ. ಹಾಗಾಗಿ ಯಾರು ಯಾರು ವಿಕೆಟ್ ತೆಗೆದ್ರು it's A completely ಇದು ಮಾಡ್ತಾರೆ. ಓಕೆ, ಒಂದ್ಸಲಿ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದ್ರೆ ಹೈಪ್ ಇರುತ್ತೆ, ವಿಕೆಟ್ ಅಂದರೆ ಸ್ವಲ್ಪ ಡೌನ್ ಆಗುತ್ತೆ ಅಷ್ಟೇ.
ಓಕೆ ಸರ್, ಇನ್ನು ಅದೇ ಸ್ಟೇಡಿಯಂನ ಪಿಚ್ ರಿಪೋರ್ಟ್ ಬಗ್ಗೆ ನೋಡೋದಾದ್ರೆ?
ಸಿ, ಬೆಂಗಳೂರಿನ ಪಿಚ್ಚು ನಾವು ಇವತ್ತಿನವರೆಗೂ ನೋಡಿರೋ ಇದ್ರ ಪ್ರಕಾರ RCB ಚಿನ್ನಸ್ವಾಮಿಯಲ್ಲಿ 206 ಏನೋ ಸ್ಕೋರ್ ಮಾಡಿದ್ದಾರೆ. ಗುಜರಾತ್ ಟೈಟನ್ಸು ಚೇಸಿಂಗ್ ಮಾಡೋದೇ ಹೇಳ್ತೀನಿ, 2023ಯಲ್ಲಿ ಚೇಸಿಂಗ್ ಮಾಡಿ 200 ಹೊಡೆದಿದ್ದು. ಸೊ ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ. ಇವಾಗ ನಾವು ಹೈದ್ರಾಬಾದ್ನ ಪಿಚ್ ಥರ 250, 280 ಎಲ್ಲ ಚಿನ್ನಸ್ವಾಮಿಯಲ್ಲಿ ಸದ್ಯಕ್ಕೆ ಆಗೋದಿಲ್ಲ. ಬಟ್ ಉಳಿದಂತೆ ಇದು ಮಾಡಿದ್ರೆ ಒಳ್ಳೆ ಸ್ಕೋರ್ ಬರುತ್ತೆ. ಒಳ್ಳೆ ಸ್ಕೋರ್ ಅಂತೂ ನಾವು ಇದು ಮಾಡುವ. ಅಲ್ಲೇನು ಲೋ ಸ್ಕೋರು ಇದು ನಾವು ಲಾಸ್ಟ್ ಎರಡು ದಿನಗಳಲ್ಲೂ ನೋಡೋದಾದ್ರೆ, ನಾವು ಮೊನ್ನೆ ಇದು ನೋಡಿದ್ರಲ್ಲ, 116 ರನ್ ನೋಡಿದ್ರು ಈ ಕಡೆ KKR. ನಿನ್ನೆ ಕೂಡ ನಮಗೇನು ಅಂತ ಮಜಾ ಕೊಡಲಿಲ್ಲ. ಯಾಕಂದರೆ ಯಾವತ್ತು ಫಸ್ಟ್ ಇನ್ನಿಂಗ್ಸ್ ಇದೆಯಲ್ಲ, ಅದೇ ಇಡೀ ಮ್ಯಾಚನ್ನು ಇದು ಮಾಡುತ್ತೆ. ಹೇಗೆ ಎಸ್, ಇವಾಗ ನೋಡಿ, ಒಂದು ಮೂವಿ ಇಂಟರ್ವಲ್ವರೆಗೂ ಚೆನ್ನಾಗಿದೆ ಅನ್ಕೊಳ್ಳಿ, ಸೆಕೆಂಡ್ ಹಾಫ್ ಆರಾಮಾಗಿ ಹೋಗ್ಬಿಡುತ್ತೆ.
ಸ್ಟಾರ್ಟ್ ಚೆನ್ನಾಗಾಗಬೇಕು.
ಹಾಗೆ ನೀವು ಫಸ್ಟೇ ನೀವು ಯಾವುದೇ ಒಂದು ಲೋ ಸ್ಕೋರ್ ಆಯಿತು, ಇದಾಯಿತು ಅಂದರೆ ಅರ್ಧ ಫ್ಯಾನ್ಸು ಸ್ಟೇಡಿಯಮಿಂದ ಹೊರಗಡೆ ಹೋಗೋಕೆ ರೆಡಿ ಆಗಿಬಿಡ್ತಾರೆ, ನಿಮಗೆ ಇದಿಷ್ಟೇ ಮ್ಯಾಚು ಅಂತ. ಬಟ್ ಲೋ ಸ್ಕೋರಲ್ಲೇ ಗೆಲ್ಲೋದು ಮಜಾ ಕೊಡುತ್ತೆ. ಬಟ್ ಫೈನಲ್ ರಿಸಲ್ಟ್ವರೆಗೂ ಕಾಯೋಕ್ಕೆ T20ಯಲ್ಲಿ ಯಾರೂ ಅಷ್ಟೊಂದಿರಲ್ಲ. ಹಾಗಾಗಿ ಒಂದು ಇದೇನಪ್ಪ ಅಂದರೆ, ನಮ್ಮ ಚಿನ್ನಸ್ವಾಮಿಯಲ್ಲಿ ಪಿಚ್ ರಿಪೋರ್ಟ್ ಒಂದೇ ಹೇಳ್ತೀನಿ, ಅಫ್ಕೋರ್ಸ್ ಚೇಸಿಂಗ್ ಟೀಮೇ ಇವಳು ಗೆಲ್ಲೋಕ್ಕೆ ಸಾಧ್ಯ ಆಗೋದು ಫಸ್ಟ್. ಸೊ ಹಾಗಾಗಿ ಬಟ್ RCB strong ಇರೋದ್ರಿಂದ ತನ್ನ ಹೋಮ್ ಗ್ರೌಂಡಲ್ಲಿ ಚೆನ್ನಾಗಿ ಆಡಿದ್ರೆ 100% RCB defend ಮಾಡ್ಕೋಬೋದು. ಬಟ್ ಸ್ಕೋರ್ ಕೂಡ ಬೇಕಾಗುತ್ತೆ, ಸ್ವಲ್ಪ ದೊಡ್ಡ ಮೊತ್ತನೇ ಬೇಕಾಗುತ್ತೆ. 190+ ಹೊಡೆದ್ರೆ ಒಂದಷ್ಟು. ಇವಾಗ ನಮ್ಮ ಬೌಲಿಂಗ್ ಯೂನಿಟ್ ಕೂಡ ಸ್ಟ್ರಾಂಗ್ ಆಗಿದೆ. ಯಾಕಂದರೆ ಲಾಸ್ಟ್ ನಾವು ಎರಡು ಸೀಸನ್ ಮೂರು ಸೀಸನಲ್ಲಿ ನೋಡಿದ್ರೆ ನಾವು ಬೌಲಿಂಗ್ ಇಲ್ಲ, ಬೌಲಿಂಗ್ ಇಲ್ಲ ಅಂತ ಇದಾಗ್ತಿತ್ತು. ಹಾಗಾಗಿನೇ ಈ ಬಾರಿ ಮ್ಯಾನೇಜ್ಮೆಂಟು ಬೌಲಿಂಗಿಗೆ ಫಸ್ಟ್ ಮೆಗಾ ಆ್ಯಕ್ಷನಲ್ಲೂ ಕೂಡ ಅವ್ರು ಹೋಗಿದ್ದು ಬೌಲಿಂಗ್ ಟೀಮ್ನ ಅವ್ರು ಇದು ಮಾಡ್ಕೊಂಡ್ರು, ಆಮೇಲೆ ಬ್ಯಾಟಿಂಗ್ ಟೀಮ್ನ ಅವ್ರು ಪರ್ಚೇಸ್ ಮಾಡಿದ್ದು. ಹಾಗಾಗಿ ನಮ್ಮ RCB ಟೀಮ್ನಲ್ಲಿ ಬೌಲಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಭುವನೇಶ್ವರ್ ಕುಮಾರ್ ಲಾಸ್ಟ್ ಮ್ಯಾಚ್ ಆಡಿದ್ರು, ಈ ಸೀಸನ್ ಫಸ್ಟ್ ಮ್ಯಾಚು ಇನ್ನೂ ಬರಬೇಕು. ಬಟ್ ಜೋಶ್ ಹೇಜಲ್ವುಡ್ ಅವ್ರು ಸಖತ್ ಫಾರ್ಮಲ್ಲಿದ್ದಾರೆ. ಹಾಗಾಗಿ ಅಪೋನೆಂಟ್ ಟೀಮ್ನ ಆರಾಮಾಗಿ ಕಟ್ಟಾಕ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇವತ್ತಿನ ಮ್ಯಾಚಲ್ಲಿ ಹೇಳಬೇಕಾದ್ರೆ RCBಗೆ 80% ಕೊಡ್ತೀನಿ ನಾನು. 20% ಅಫ್ಕೋರ್ಸ್ ಹೇಳಿದ್ನಲ್ಲ, ಶುಭ್ಮನ್ ಗಿಲ್ ಈ ಸೀಸನ್ ಇನ್ನೂ ಚೆನ್ನಾಗಿ ಆಡಿಲ್ಲ, ಆಡಿದ್ರೆ ಮೇ ಬಿ RCBಗೆ ಥ್ರೆಟ್ ಆಗ್ಬೋದು.
ಓಕೆ ಸರ್, ಇನ್ನು ಫಿಲ್ ಸಾಲ್ಟ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವ್ರು ಎರಡು ಮ್ಯಾಚಸ್ ಕೂಡ ಚೆನ್ನಾಗಿ ಆಡಿದ್ದಾರೆ. ಜೊತೆಗೆ ಈ ಬೌಲಿಂಗ್ ಅಟ್ಯಾಕ್ ಬಂದರೆ ಕೊಹ್ಲಿಗೆ GTಲಿ ಯಾರು ಕೌಂಟರ್ ಕೊಡ್ತಾರೆ ಅಂತ?
ಓ, ಅಫ್ಕೋರ್ಸ್ ಕಾಗಿಸೋ ರಬಾಡ ಇದಾರಲ್ಲ, ವಿರಾಟ್ ಕೊಹ್ಲಿನ ಹೆಂಗೆ ಟ್ಯಾಕ್ಲ್ ಮಾಡೋದು ತುಂಬ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಸೊ ಹಾಗಾಗಿ ಇದಿದ್ದಾರೆ. ಆಮೇಲೆ ಕನ್ನಡಿಗ ಪ್ರಸಿದ್ಧ ಕೃಷ್ಣನೂ ಇದ್ದಾರೆ, ಮೇ ಬಿ ಆಡ್ತಾರೋ ಆಡಲ್ವೋ ಡೌಟ್ ಇದ್ದಾರೆ. ಸಿರಾಜು ನಾವು ಅದನ್ನು ಈ ಒಂದು ಇದರಿಂದ ನಾವು ಪಕ್ಕಕ್ಕಿಡೋಣ. ಆದರೆ ಥ್ರೆಟ್ ಆಗೋ ಇದರಲ್ಲಿ ನೋಡೋದಾದ್ರೆ ಕಾಗಿಸೋ ರಬಾಡ ಆಗ್ಬೋದು ನನಗೆ ವಿರಾಟ್ ಕೊಹ್ಲಿ ಇದಕ್ಕೆ. ಆ್ಯಂಡ್ ನಾವು ಫಿಲ್ ಸಾಲ್ಟ್ ಬಗ್ಗೆ ಕೇಳಿದ್ರೆ, ಫಿಲ್ ಸಾಲ್ಟ್ ವಿಚಾರ ಅವ್ರಿಗೆ ಆ ಒಂದು ಭಯನೂ ಇರಲ್ಲ ಅವ್ರಿಗೆ.
ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇನೋ ಅದನ್ನು ಡೆಲಿವರ್ ಕೊಡ್ತಿದ್ದಾರೆ ಅಷ್ಟೇ ಅವ್ರಿಗೆ. ಇವಾಗ ಅವರಿಂದ 100 ಯಾರೂ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಒಂದು 30-40 ರನ್ ಫಟಾಫಟ್ ಹೊಡಿ, ಒಂದಷ್ಟು ಸೆಟ್ ಮಾಡಿ ಸ್ಟಾರ್ಟಿಂಗು ವಿಕೆಟ್ ಕಾಪಾಡಿಕೊಂಡು ಅಷ್ಟು ಸಾಕು. ಆಮೇಲೆ ನೀನು ನಡೆದ್ರು ಕೂಡ ಉಳಿದಂಥ ಮಿಡ್ಲ್ ಆರ್ಡ್ರಲ್ಲಿ ಯಾರಿದ್ದಾರೆ ಇದ್ದಾರೆ ಅವ್ರು ಆರಾಮಾಗಿ ನೋಡ್ಕೋತಾರೆ. ಯಾಕಂದರೆ ಹಂಗಿದೆ ಟೀಮ್ ಕೂಡ. ನೀವು ರಜತ್ ಪಾಟೀದಾರ್ ಆಗಿರ್ಬೋದು, ಉಳಿದಂತೆ ನಾವು ಲಿಯಮ್ ಲಿವಿಂಗ್ಸ್ಟನ್ ಬಗ್ಗೆ ಹೇಳೋದಾರೆ ನಮ್ಗೆ 6 ಕೃಣಾಲ್ ಪಾಂಡ್ಯ ಕೂಡ could bat okay last slog ಓವರ್ಸಲ್ಲಿ. So ಅಷ್ಟು ಬ್ಯಾಟಿಂಗ್ ಡೆಪ್ತ್ ಇದೆ. ಸೊ ಹಾಗಾಗಿ ನೀವು ಫಿಲ್ ಸಾಲ್ಟ್ ಏನಾದರೂ 1, 2 ಇಲ್ಲ 10 ರನ್ ಒಳಗಡೆ ಹೋದರೆ ಥ್ರೆಟ್ ಆಗ್ಬೋದು ನಮಗೆ ಹೊರತು. ಬಟ್ ಫಿಲ್ ಸಾಲ್ಟ್ ಅವ್ರು ಏನು ಲಾಸ್ಟ್ 2 ಮ್ಯಾಚ್ ತೋರಿಸಿದ್ರು ಅಷ್ಟು ಆಡಿದ್ರು ಕೂಡ ಉಳಿದಿದ್ದು ಮಿಡ್ಲ್ ಆರ್ಡರ್ ಮ್ಯಾನೇಜ್ ಮಾಡ್ತಾರೆ.
ಓಕೆ ಸರ್, ಇನ್ನು ಲಿವಿಂಗ್ಸ್ಟನ್ ಅವರು ಮಿಡಲ್ ಆರ್ಡರಲ್ಲಿ ಸೂಪರಾಗಿ ಆಡಬೇಕು ಇವತ್ತು. ಸೊ ಅವರ ಕಾಂಟ್ರಿಬ್ಯೂಷನ್ ಎಷ್ಟು ಹೆಲ್ಪ್ ಆಗುತ್ತೆ ಅಂತ?
ಅಫ್ಕೋರ್ಸ್ ಇಂಗ್ಲೆಂಡ್ನ ಆಟಗಾರ ಪ್ಲಸ್ ಪಂಜಾಬ್ ಕಿಂಗ್ಸ್ ಇದರಲ್ಲಿದ್ದರು, ಆಮೇಲೆ ನಾವು ತೊಗೊಂಡಿದ್ದು. ವೆರಿ ಗುಡ್ ಚಾಯ್ಸ್ ಅದು ನಮ್ಮ RCBಗೆ. ಸೊ ಬಟ್ ಅವ್ರಿಗೆ ಸಿಗೋ ಇನ್ನೂ ಅವ್ರು ಕುದುರ್ಕೋಬೇಕು. ಸೀಸನ್ ಸ್ಟಾರ್ಟಿಂಗಲ್ಲಿದ್ದಾರೆ ಅವರು, ಒಂದಲ್ಲ ಒಂದು ಮ್ಯಾಚ್ ತೋರಿಸ್ತಾರೆ ಅವ್ರ ಬ್ಯಾಟಿಂಗ್ ಏನು ಅಂತ. 100% ಅವ್ರ ಬಗ್ಗೆ 100% ಕಾನ್ಫಿಡೆಂಟ್ ಇದೆ ಎಲ್ಲರಿಗೂ ಕೂಡ. ಬಟ್ ತೋರಿಸ್ಬೇಕಾಗಿದೆ. ಆ್ಯಂಡ್ ಇನ್ನೊಂದರೆ ಅವರೊಬ್ಬ ಆಲ್ರೌಂಡರು. ಸೊ ಲಾಸ್ಟ್ ಮ್ಯಾಚು ಒಂದು ವಿಕೆಟ್ ತೆಗೆದಿದ್ರು ಲಿಯಮ್ ಲಿವಿಂಗ್ಸ್ಟನ್. ಸೊ ಹಾಗಾಗಿ ಒಳ್ಳೆ ಇದರಲ್ಲಿದ್ದಾರೆ ಅವರು. ಒಂದು ಅವರು 4, 5, 6ನೇ ಪೊಸಿಷನ್ ಬಂದು ಕೂಡ ಅವರು ಸ್ಕೋರ್ ಏನೋ ಕಮ್ಮಿ ಇದ್ದರೆ ಅದನ್ನು ಹೇಗೆ ಶಿಫ್ಟ್ ಮಾಡೋದು ಅಂತ ಇದು ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಇವ್ರಿಗೆ ಜೊತೆಯಾಗಿ ಟಿಮ್ ಡೇವಿಡ್ ಇದ್ದಾರೆ. ಸೊ ಲಾಸ್ಟ್ ಮ್ಯಾಚಲ್ಲಿ ನೋಡ್ಬೋದು ನೀವು, ನಮ್ಮದು ಸ್ವಲ್ಪ ಕಡಿಮೆ ಇತ್ತು ಸ್ಕೋರ್. ಸೊ ಹೇಗಪ್ಪ ಅಂತ ಅದು ಚೆನ್ನೈ ಮೇಲೆ ಲಾಸ್ಟ್ ಓವರಲ್ಲೇನು 3 ಸಿಕ್ಸರ್ ಹೊಡೆದ್ರು.
ಹೌದು.
ಸೊ that is ತುಂಬ ಇಂಪ್ಯಾಕ್ಟ್ ಆಯಿತು. ಸೊ ಹಾಗೆ ಅಂಥ ಒಂದು ಗೇಮ್ ಆಡೋರು ಇದ್ದಾರೆ. ಸೊ ಅದಕ್ಕೆ ಹೇಳಿದ್ದು RCB ಬ್ಯಾಟಿಂಗಲ್ಲಿ ತುಂಬ ತುಂಬ ಡೆಪ್ತ್ ಇದೆ. ಆ ಒಂದು ಕೆಲಸನ ಫಸ್ಟ್ ಇನ್ನಿಂಗ್ಸಲ್ಲಿ ಮಾಡಿದ್ರೆ ಮೇ ಬಿ ನಮ್ಮ ಬೌಲರ್ಸ್ 100ಕ್ಕೆ 100% ಅವ್ರು ಇದು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಕಾನ್ಫಿಡೆನ್ಸ್ ಅದೇ ಹೇಳಿದ್ದು 80%. ಬಟ್ ಅದೇ ಓವರ್ ಕಾನ್ಫಿಡೆನ್ಸ್ ಆದರೆ ಮಾತ್ರ
ಅದೇ 2ಕ್ಕೆ 2 ಗೆದ್ದಿದ್ದೀವಿ ಹೋಮ್ ಗ್ರೌಂಡ್ ಅಂತ.
ಆ ಥರ ಅನ್ಕೊಂಡು ಹೋಮ್ ಗ್ರೌಂಡು ಅಂದರೆ ನಾವು ನೆನ್ನೆ ಥರ ಲಕ್ನೋ ಸೂಪರ್ ಜೈಂಟ್ಸ್ ಆಗ್ಬಿಡ್ತೀವಿ.
ಹೌದು.
ಸೊ ಅದಾಗಬಾರ್ದು ಅಂದರೆ ಒಂದೇ ಮಾಡಬೇಕು, ಎಲ್ಲವನ್ನು ಬಿಟ್ಟು ಎಸ್ ಓಕೆ 2 ಗೆದ್ದಿದ್ದೀವಿ, ಇನ್ನೆರಡು ಹೋಮ್ ಗ್ರೌಂಡಲ್ಲಿದೆ. ಸೊ ಇದನ್ನು ನಾವು ಗೆದ್ಕೊಂಡ್ರೆ ನಮಗೆ ನಮ್ಮ ಪ್ರೆಷರ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಬೇಕು. ಇದನ್ನು ಮಲಗದೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಬಾರ್ದು ಅಂತಾರೆ ಈ ಟೈಮಲ್ಲಿ. ನೆಗ್ಲೆಕ್ಟ್ ಮಾಡದೆ ಫಸ್ಟ್ ಬೇಗ ಎತ್ಕೊಂಡ್ಬಿಟ್ರೆ ಗೆಲ್ಲೋದಕ್ಕೆ ಫೋಕಸ್ ಟೈಟ್ ಮಾಡಬೇಕು. ಅಪೋನೆಂಟ್ ಆಲ್ರೆಡಿ ಎಲ್ಲರನ್ನೂ ನಾವು ಸ್ಟಡಿ ಮಾಡಿರ್ತಾರೆ ಅವರು, ಎಂತೆಂಥ ಪ್ಲೇಯರು ಯಾರ್ಯಾರು ಅಂತ ಎಲ್ಲ ಸ್ಟಡಿ ಮಾಡಿರ್ತಾರೆ. ಆ್ಯಂಡ್ ಇನ್ನೊಂದೇನಂದ್ರೆ ನಾವು ಹೇಳೋದು ಮರ್ತೆ, ನಾವು ಕೋಚುಗಳ ಬಗ್ಗೆ ಇಲ್ಲಿ ಹೇಳಬೇಕು. ವೆರಿ ಗುಡ್ ಇಂಟ್ರೆಸ್ಟಿಂಗ್ ಕೋಚ್ಗಳಿದ್ದಾರೆ RCBಗೆ. ನಮ್ಮ ಇವರಿದ್ದಾರೆ, ದಿನೇಶ್ ಕಾರ್ತಿಕ್ ಇದ್ದಾರೆ, ಆ ಕಡೆ ಆಶೀಶ್ ನೆಹ್ರಾ ಇದ್ದಾರೆ. ಸೊ ಇವರಿಬ್ಬರ ಬ್ಯಾಟ್ಲ್ ಕೂಡ ಮೈಂಡ್ ಗೇಮ್ ಕೂಡ ತುಂಬ ಚೆನ್ನಾಗಿದೆ. ಯಾಕೆಂದರೆ ದಿನೇಶ್ ಕಾರ್ತಿಕ್ ಕೂಡ ಬೌಂಡ್ರಿ ಲೈನಲ್ಲಿ ಬಂದು ಪ್ಲೇಯರ್ಸ್ಗೆ ಹೇಳ್ಕೊಡೋದು ಜಾಸ್ತಿ. ಅದೇ ರೀತಿ ಆಶೀಶ್ ನೆಹ್ರಾ ಕೂಡ ಬೌಂಡ್ರಿ ಲೈನಲ್ಲಿ ಬಂದು ಹೇಳ್ಕೊಡೋ ಅಂಥ ಕೋಚು. ಸೊ ಹಾಗಾಗಿ ನನಗೆ ಅನಿಸಿರೋ ಪ್ರಕಾರ ಅಂದರೆ ಆ ಕಡೆ ಇವರು ಇದ್ದಾರೆ ಹ್ಯಾಂಡಿ ಫ್ಲವರು. ನಾನು ದಿನೇಶ್ ಕಾರ್ತಿಕ್ ಬಗ್ಗೆ ಯಾಕೆ ತಗೋತಾ ಇದ್ದೀನಿ ಅಂದರೆ, ನಾವು ಹ್ಯಾಂಡಿ ಫ್ಲವರನ್ನು ಅವರು ಕಾಮ ಕಾಣಿಸ್ಕೊತಾರೆ, ಬಟ್ ದಿನೇಶ್ ಕಾರ್ತಿಕ್ ಆನ್ ಫೀಲ್ಡಲ್ಲಿ ಕಾಣಿಸ್ಕೊತಾರೆ. ಅಷ್ಟೇ ಫ್ಯಾನ್ಸ್ ಇದ್ದಾರೆ ದಿನೇಶ್ ಕಾರ್ತಿಕ್ಗೂ ಬೆಂಗಳೂರಲ್ಲಿ. ಸೊ ಹಾಗಾಗಿ ಈ ಇಬ್ಬರ ಬ್ಯಾಟ್ಲು ಕೂಡ ಇವತ್ತು ನೋಡೋಕೆ ಸಿಗುತ್ತಾ. So it's a great battle. ಇವತ್ತು ಯಾರು ಮಿಸ್ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಸರ್, ಇನ್ನು ನಮ್ಮ ಕ್ಯಾಪ್ಟನ್ ಒಂಥರ ಎಲ್ಲ ಬರೀ ಕ್ಯಾಪ್ಟನ್ ಮೇಲೇ ಡಿಪೆಂಡ್ ಆದರೆ ಆಗಲ್ಲ, ಬೇರೆಯವ್ರು ಕೂಡ ತುಂಬ ಚೆನ್ನಾಗಿ ಆಡಬೇಕು ಇವತ್ತು RCBಲಿ. ಸೊ ಅದ್ರ ಬಗ್ಗೆ, ನಮ್ಮ ಕ್ಯಾಪ್ಟನ್ ಬಗ್ಗೆ ಹೇಳೋದು.
ರಜತ ಮಹೋತ್ಸವ <laughs> ಲಾಸ್ಟ್ ಇದರಲ್ಲಿ ಅವರು ಅದೇ ಈಗ ಕಾನ್ಫಿಡೆಂಟ್ ಬೂಸ್ಟಪ್ ಆಗಿದೆ. ರಜತ್ ಪಾಟೀದಾರ್ ಈಗ ಫಸ್ಟ್ ಅವ್ರನ್ನ ಕ್ಯಾಪ್ಟನ್ ಮಾಡಿದಾಗೂ ಕೂಡ ಅವರು ಅವ್ರ ಬಾಯಲ್ಲಿ ಮಾತುಗಳು ಬರ್ತಾ ಇರಲಿಲ್ಲ, ತೊದಲ್ತಾ ಇದ್ರು. ಅವರಿಗೆ ಒಂದು ನರ್ವಸ್ ತಲೆಯಲ್ಲಿ ಕಾಡ್ತಾ ಇತ್ತು, ಎಸ್ ಈ ಒಂದು ದೊಡ್ಡ ಬೆಟ್ಟವನ್ನು ನಾನು ಹೊರ್ತೀನ, ಯಾಕಂದರೆ RCBಗೆ ಕ್ಯಾಪ್ಟನ್ ಆಗೋದಿದೆಯಲ್ಲ, it's A biggest ಇದು. ನಿಮಗೆ ಗೊತ್ತಿದೆ, ಇವಾಗ ಇನ್ಸ್ಟಾಗ್ರಾಮಲ್ಲೂ ಇದ್ರಲ್ಲಿ ನೋಡಿದ್ರೆ ಹೈಯೆಸ್ಟ್ ಫಾಲೋವರ್ ಇದೆ RCBಗೆ.
ಹೌದು, RCBಗೆನೆ.
ಅಂದರೆ ಅಷ್ಟು ಜನ ನೋಡ್ತಿದ್ರು ಅವಾಗ, ಫಾಲೋ ಮಾಡ್ತಿರೋವಾಗ ಟೀಮನ್ನು ಇದು ಮಾಡೋದು. ಬಟ್ ಅಲ್ಲಿ ಒಬ್ಬ ಪಾರ್ಥನಿಗೆ ಕೃಷ್ಣ ಇದ್ದ ಹಾಗೆ ನಾನು ಹೇಳ್ತೀನಿ, ಅಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ.
ಹೌದು.
ಲಾಸ್ಟ್ ಮ್ಯಾಚಲ್ಲೂ ನೋಡಿ ಅವರು ಇದು ರಿವ್ಯೂ ಸಿಸ್ಟಮ್ ತೊಗೊಳೋದಕ್ಕೆ ರಜತ್ ಪಾಟೀದಾರ್ ಮುಂದಾಗಿಲ್ಲ ಅಂದರೂ ಕೂಡ ವಿರಾಟ್ ಕೊಹ್ಲಿ ಸೈನ್ ಮಾಡಿದರು, ನೀವು ರಿವ್ಯೂ ತೊಗೊಳ್ಳಿ ಅಂತ. ಬಟ್ ಅದು ಔಟ್ ಆಗಿತ್ತು. ಸೊ ಹಾಗಾಗಿ ಅಲ್ಲಿ ಅನುಭವಿ ಇದ್ದಾರೆ ಒಬ್ಬರು. ಹಾಗಾಗಿ ರಜತ್ ಭಯ ಏನು ಪಡೋಷ್ಟೇನಿಲ್ಲ. ಆಲ್ರೆಡಿ 2ಕ್ಕೆ 2 ಗೆದ್ದಿದ್ದಾರೆ. ಸೋತ್ರು ಏನು ಆಗಲ್ಲ, ಆದರೆ ಸೋಲ್ಬಾರ್ದು. ಯಾಕಂದರೆ ಫಸ್ಟು ಹೋಮ್ ಗ್ರೌಂಡ್ ಮ್ಯಾಚ್ ಇದು, ಇದಾಗಬಾರ್ದು. ಯಾವ ಅದೇ ಹೇಳ್ತೀವಲ್ಲ ನಾವು, 99 ಒಳ್ಳೆ ಕೆಲಸಗಳು ಮಾಡಿ ಒಂದು ತಪ್ಪು ಮಾಡಿದ್ರೆ ಆ 99 ಹೋದಾಗೆ.
ಹೌದು.
ಹಾಗೆ ನಾವು ಹೊರಗಡೆ ಎಷ್ಟು ಕಷ್ಟಪಟ್ಟು ಗೆದ್ದಿದ್ರು ಕೂಡ ಇವತ್ತಿನ ಮ್ಯಾಚ್ ಸೋತ್ರೆ ಮಾತ್ರ ಆ 2ಕ್ಕೆ 2 ಹೋದಾಗೆ, ಅದು ಆ ಶ್ರಮ ಹೋದಾಗೆ.
ಹೋಮ್ ಗ್ರೌಂಡಲ್ಲಿ ಸೋತ್ರೆ ಹೌದು.
ಸೊ ಹಾಗಾಗಿ ಇದನ್ನು ರಜತ್ ಪಾಟೀದಾರ್ ಫಾಲೋ ಮಾಡ್ತಾರೆ ಅನ್ಕೊತೀನಿ. ಎಚ್ಚರಿಕೆಯಿಂದನೇ ಆಡ್ತಾರೆ ಹೋಮ್ ಗ್ರೌಂಡಲ್ಲಿ. ನೋಡೋಣ, ಹೋಪ್ಫುಲಿ ಅವ್ರ ಬ್ಯಾಟಿಂದ ಮತ್ತೆ ಇವತ್ತು ಏನು ಲಾಸ್ಟ್ ಮ್ಯಾಚ್ ಬಂದಂಗೆ ಬಂದರೆ 100% ಒಳ್ಳೆ ಇದಾಗುತ್ತೆ. ಆ ಕಡೆ.
ಎಸ್ ಸರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟರಿ. Thank you so much.
Thank you.
Yes, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.